Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. May ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯದಲ್ಲಿ ನೋಡಿ, ಕುಂಭರಾಶಿವರಿಗೆ ಕುಂಭರಾಶಿಯಲ್ಲಿ ಐದು ವರ್ಷಗಳಿಂದಲೂ ಸಹ ಸಾಡೆ ಸಾತಲ್ಲಿ ಇದ್ದಂತಹ ಕುಂಭರಾಶಿ ಬಹಳ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ತುಂಬ ಅವಮಾನಗಳನ್ನು, ಕಷ್ಟಗಳನ್ನು, ನಷ್ಟಗಳನ್ನು, ಒಂದಲ್ಲ ಒಂದು ಅವಘಡಗಳನ್ನು ಕಂಡಂತಹ ಕುಂಭರಾಶಿ. ಅತಿಯಾದಂತಹ ಕೋಪ, ಕೋಪಕ್ಕೆ ಬುದ್ಧಿ ಕೊಟ್ಟು ಏನೇನೋ ಅವಘಡಗಳನ್ನು ಮಾಡಿಕೊಂಡು ಸ್ಟೇಷನ್ನು, ಕೋರ್ಟು, ಕಚೇರಿ ಎಲ್ಲವನ್ನು ಕಂಡಂತಹ ಕುಂಭರಾಶಿ. ಸ್ವಲ್ಪ ತಾಳ್ಮೆಯನ್ನು ತೆಗೆದುಕೊಂಡಿದ್ದರೆ ಇದೆಲ್ಲವೂ ಸಹ ನಾನು ಅನುಭವಿಸ್ತಿರಲಿಲ್ಲ. ನಾನು ಏನಕ್ಕೆ ಇಷ್ಟೊಂದು ದುಡುಕ್ದೆ, ಇಷ್ಟೊಂದು ಯಾರಕ್ಕೆ ನನಗೆ ಸಿಟ್ಟು ಅಂತುವ ಪಶ್ಚಾತ್ತಾಪವನ್ನು ಕಂಡಂತಹ ಕುಂಭರಾಶಿ. ಕುಂಭರಾಶಿಗೆ ಇನ್ನೂ ಸಾಡೆ ಸಾತ್ ಎರಡೂವರೆ ವರ್ಷಗಳ ಕಾಲ ಇದೆ. ಆದರೆ ಜನ್ಮದಿಂದ ಶನಿ ಬಿಡುಗಡೆ ಆದರು. ಜನ್ಮದಿಂದ ಶನಿ ಬಿಡುಗಡೆ ಆದರು ಅಂತಂದರೆ ಕೋಪ ಕಡಿಮೆ ಆಯಿತು ಅಂತ. ಕೋಪ ಕಡಿಮೆ ಆಯಿತು ಅಂತ ಅಂದರೆ ವ್ಯವಹಾರದಲ್ಲಿ ಸಕ್ಸಸ್ ಕಾಣುತ್ತೆ ಅಂತ. ಜೊತೆಯಲ್ಲಿ ದೋಷದಲ್ಲಿದ್ದಂತಹ ಕೆಲವು ಗ್ರಹಗಳು ಬದಲಾವಣೆಗಳುಗೊಂಡು, ಅದರಲ್ಲೂ ಸಹ ರಾಹುಗ್ರಹ ಮಿತ್ರನಾಗಿ ಶುಭ ಸೂಚನೆಯನ್ನು ಕೊಡುವಂತಹ ಸ್ಥಾನಕ್ಕೆ ಬಂದು ಕೂತ್ಕೊಳ್ತಾರೆ. ನಿಮ್ಮ ಜನ್ಮರಾಶಿಗೆ ಯಾವಾಗ ರಾಹುವಿನ ಪ್ರವೇಶವಾಗುತ್ತೋ ಅಲ್ಲಿ ನಿಮ್ಮ ಸಂಕಷ್ಟಗಳಿಗೆ, ಕಷ್ಟಗಳಿಗೆ ನೆರವಾಗುವಂಥ ಒಬ್ಬ ವ್ಯಕ್ತಿ ಸಿಗ್ತಾನೆ. ನಿಮ್ಮ ಕಷ್ಟಗಳು ಎಷ್ಟೋ ದೂರವಾಗುತ್ತೆ. ನಿಮ್ಮ ಸಮಸ್ಯೆಯನ್ನು ಆಲಿಸುವಂತಹ, ಸಮಸ್ಯೆಯನ್ನು ತಿಳ್ಕೊಂಡು ಹೊರತುಕೊಂಡು ನಿಮಗೇನಾದರೂ ಸಹಕಾರ, ಸಹಯೋಗ, ಹಣಕಾಸಿನ ನೆರವು ಇದೆಲ್ಲವನ್ನೂ ಸಹ ಮಾಡುವಂಥ ಒಬ್ಬ ವ್ಯಕ್ತಿ ಸಿಗ್ತಾನೆ. ಅವನು ನಿಮ್ಮ ಅವನು ಮಿತ್ರನಾಗಿರ್ಬೋದು, ಸ್ನೇಹಿತನಾಗಿರ್ಬೋದು, ಮಡದಿಯಾಗಿರ್ಬೋದು, ಮಕ್ಕಳಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು. ಯಾರಾದರೂ ಒಬ್ಬ ನಿಮ್ಮ ಕಷ್ಟಕ್ಕೆ ನೆರವಾಗುವಂಥ ವ್ಯಕ್ತಿಗಳಂತೂ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸಿಗ್ತಾರೆ. ಅದು May ತಿಂಗಳಿಂದ ಸಿಗ್ತಾರೆ. ಜೊತೆಯಲ್ಲಿ ಸ್ವಲ್ಪ ಭಯದ ವಾತಾವರಣ ಕಡಿಮೆ ಆಗುತ್ತೆ, ಕೋಪದ ವಾತಾವರಣ ಕಡಿಮೆ ಆಗುತ್ತೆ. ಆದರೆ ಸಾಡೆ ಸಾತ್ ಅನ್ನುವಂಥದ್ದಂತೂ ಹಾಗೆ ಇನ್ನೂ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಸ್ವಲ್ಪ ಇನ್ನೂ ಕೆಲಸದಲ್ಲಿ ಅಡೆತಡೆಗಳು, ಸಮಸ್ಯೆಗಳು, ಗೊಂದಲಗಳು ಇನ್ನೂ ಇರುತ್ತೆ. ನಿಮ್ಮ ಬಗ್ಗೆ ಇನ್ನೂ ಅವಹೇಳನವಾಗಿ ಮಾತನಾಡುವಂಥವರು, ಹೊಟ್ಟೆ ಉರಿ ಪಡುವಂಥವರು ಇನ್ನೂ ಇರ್ತಾರೆ. ಸಣ್ಣ ಸಣ್ಣ ದಾಯಾದಿ ಕಲಹಗಳನ್ನು, ಮನೆಯ ಅಕ್ಕಪಕ್ಕ ಸಣ್ಣ ಪುಟ್ಟ ತೊಂದರೆಗಳನ್ನು, ಜಮೀನು ವಿಚಾರದಲ್ಲಿ ತೊಂದರೆ ತಾಪತ್ರಗಳನ್ನು, ಅಡೆತಡೆಗಳನ್ನು ತಂದುಕೊಡುವಂಥವ್ರು ಇನ್ನೂ ಇರ್ತಾರೆ. ಅದರಲ್ಲಿ ಕೆಲವರು ನಮ್ಮ ಬಗ್ಗೆ ಚೆನ್ನಾಗಿ ಮಾತನಾಡುವಂಥವರು, ಮನಸ್ಥಿತಿ ಅರ್ಥಕೊಂಡಿರುವಂಥವರು ಇದ್ದಾರೆ. ನಿಮ್ಮ ಕಷ್ಟಕ್ಕೆ ನೆರವಾಗುವಂಥ ವ್ಯಕ್ತಿಗಳು ಒಬ್ಬರಲ್ಲ ಒಬ್ಬರು ಸಿಗ್ತಾರೆ. ನಿಮಗೆ ಅದರಿಂದ ಸಹಕಾರ, ಸಹಯೋಗ ಎಲ್ಪ್ ಆಗುತ್ತೆ. ಅದೇ ನಿಮಗೆ ಒಂದು ನಿರಾಳತೆ ಆಗುತ್ತೆ. ಅದು ನಿಮಗೆ ತುಂಬ ಸೂಚನೆಯನ್ನು ಕೊಡುವಂಥದ್ದು. ಜೊತೆಯಲ್ಲಿ ನಿಮಗೆ ಕೆಲವು ಗ್ರಹಗತಿಗಳ ಯೋಗ ಫಲಗಳು ನಿಮಗೆ ಇರುತ್ತೆ. ಯಾಕೆ ಅಂತ ಅಂದರೆ ಈ ಕುಂಭರಾಶಿ ಅಧಿಪತಿ ಒಂದು ಶನಿಗ್ರಹ, ಶನಿ ಬಿಡುಗಡೆ ಆದಂತಹ ಯೋಗ ದಿನ, ಆದರೂ ಸಾಡೆ ಸಾತಿದೆ ಯೋಚನೆಯನ್ನು ಮಾಡಬೇಕಾಗ್ತದೆ. ಜೊತೆಯಲ್ಲಿ ರಾಹುವಿನ ಮಿತ್ರಗ್ರಹ ಪ್ರವೇಶವಾಗಿದೆ, ಅದೇ ನಿಮಗೆ ಯೋಗ ಅಂತ ತಿಳ್ಕೊಳ್ಬೋದು. ನಾಲ್ಕನೇ ಮನೆಯಲ್ಲಿ ರವಿ ಬುಧ ಚಂದ್ರ, ಐದನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಕುಜ, ಏಳನೇ ಮನೆಯಲ್ಲಿ ಕೇತು. ರಾಹು ಕೇತುಗಳೇ ನಿಮಗೆ ಈಗ ಸದ್ಯದಲ್ಲಿ ಬಲ.
ಯಾಕೆ ಅಂತಂದರೆ ನಾವು ಯಾರನ್ನು ಕೆಟ್ಟವರು ಅಂದ್ಕೊಂಡಿರ್ತೀವಿ ಅವರೇ ನಮಗೆ ಒಳಿತನ್ನು ಮಾಡ್ತಿರ್ತಾರೆ, ಅದನ್ನು ನಿಮ್ಗೆ ತಿಳ್ಕೊಳ್ಳಿ. Kumba Rashi ಯವರು, Kumba Rashi ಅಧಿಪತಿ ಬಂದು ಶನಿಗ್ರಹನೇ. ಇನ್ನು ಶುಭ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳು, ವ್ಯವಹಾರದಲ್ಲಿ ಸ್ವಲ್ಪ ಅಡೆತಡೆಗಳು ಇವೆಲ್ಲವೂ ಸಹ ಕಾಡ್ತಾ ಇರುತ್ತೆ. ಆದರೆ ನಿಮ್ಮ ಕಷ್ಟಗಳಿಗೆ ನೆರವಾಗುವಂಥ ವ್ಯಕ್ತಿಗಳಂತೂ ಇರ್ತಾರೆ. ಅವ್ರು ಯಾರು ಬೇಕಾದ್ರೂ ಹಣಕಾಸಿನ ನೆರವಾಗಿರ್ಬೋದು, ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಹೆಲ್ಪ್ ಆಗಿರ್ಬೋದು, ಅಂತಹ ವ್ಯಕ್ತಿಗಳಂತೂ ಸಿಗ್ತಾರೆ. ಅದನ್ನು ನಾವು ಖಂಡಿತವಾಗಿ ಹೇಳ್ಬೋದು. ನೀವು ಸದಾಕಾಲ ಏನು ಮಾಡಬೇಕು ಅಂತಂದರೆ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಹನುಮಾನ ಪ್ರಾರ್ಥನೆ ಮಾಡುವಂಥದ್ದು, ಶನಿಮಾತನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು, ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಸಾಕು. ಇನ್ನು ಅನುಕೂಲಕರವಾದಂಥ ದಿನಗಳು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ Kumba Rashi ಗೆ ಹೇಳ್ಬೋದು. ನಮಸ್ಕಾರ.